ಜೋಳದ ರೊಟ್ಟಿನೇ ಮಾಡಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇಷ್ಟು ದಿನ ಈ ರೆಸಿಪಿ ನನ್ನ ಲೀಸ್ಟ್ನಲ್ಲಿ ಹಾಗೇ ಕೂತಿತ್ತು. ಯಾಕೆಂದರೆ ಜೋಳದ ರೊಟ್ಟಿ ಮಾಡೋದು ಸ್ವಲ್ಪ ಕಡಿಮೆನೇ. ನನ್ನ ಉತ್ತರ ಕರ್ನಾಟಕದ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಂತಹ ರೆಸಿಪಿ ತುಂಬ ರುಚಿಯಾಗಿರುತ್ತೆ. ಜೋಳದ ರೊಟ್ಟಿ ಮಾತ್ರ ಅಲ್ಲ, ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುವಂತಹ ಒಂದು ಸೈಡ್ ಡಿಶ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಖಾರ ಪ್ರಿಯರಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ ಮೆಣಸಿನಕಾಯಿ ಮೊಸರು ಗೊಜ್ಜು. ನಾನಿಟ್ಟಿರೋ ಹೆಸರಿದು. ಬೇಸಿಕಲಿ ಏನಂತ ಕರೀತಾರೆ ಅಂತ ನನಗೂ ಗೊತ್ತಿಲ್ಲ. ಖಾರ ಕಡಿಮೆ ಇರುವಂತಹ ಮೆಣಸಿನ್ಕಾಯಿನ ತೊಗೊಳ್ಳಿ. ಮೆಣಸಿನ್ಕಾಯಿ ಸಾಮಾನ್ಯವಾಗಿ ಖಾರ ಇದ್ದೇ ಇರುತ್ತೆ. ಈ ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದಾದರೆ ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ನನಗೆ ಈ ರೀತಿ ಹಸಿರು ಮೆಣಸಿನ್ಕಾಯಿ ಉದ್ದುದ್ದ ಇರೋದು ಸಿಕ್ಕಿದೆ. ಸ್ವಲ್ಪ ಖಾರ ಕಡಿಮೆ ಇದೆ, ಸ್ವಲ್ಪ ಖಾರ ಇದೆ, ಹಾಗಂತ ಇಲ್ಲವೇ ಇಲ್ಲ ಅಂತಲ್ಲ. ಇನ್ನೊಂದು ಬಿಳಿ ಬರುತ್ತಲ್ಲ, ನಾವು ಮೆಣಸಿನ್ಕಾಯಿ ಬಜ್ಜಿಗೆಲ್ಲ ಯೂಸ್ ಮಾಡೋದು, ಅದನ್ನು ತೊಗೊಂಡ್ರೂ ಚೆನ್ನಾಗಾಗತ್ತೆ. ಮೊದಲಿಗೆ ಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಸವರಿಡ್ತಾ ಇದ್ದೇನೆ. ಇದನ್ನು ನಾವು ಬೆಂಕಿಯಲ್ಲಿ ಡೈರೆಕ್ಟಾಗಿ ಸುಡಬೇಕಾಗತ್ತೆ. ನಿಮ್ಮ ಹತ್ರ ಕೆಂಡ ಲಭ್ಯ ಇದ್ದರೆ ಖಂಡಿತ ಕೆಂಡದಲ್ಲಿ ಸುಟ್ಕೊಳ್ಳಿ, ರುಚಿನೂ ಚೆನ್ನಾಗಿರುತ್ತೆ. ಆದರೆ ನಮಗೆ ಈಗ ಸಾಧ್ಯ ಇಲ್ಲ. ಹಾಗಾಗಿ ನಾನೀಗ ಒಂದು ಗ್ಯಾಸ್ ಸ್ಟವ್ ಮೇಲೆ ಈ ಥರ ಒಂದು ಮೆಶ್ ಇಟ್ಬಿಟ್ಟು ಮೆಣಸಿನ್ಕಾಯಿನೆಲ್ಲ ಜೋಡಿಸಿ ಅದನ್ನು ತಿರುಗಿಸಿ ಈ ರೀತಿ ಪೂರ್ತಿಯಾಗಿ ಮೆಣಸಿನ್ಕಾಯಿ ಬೇಯಬೇಕು, ಅಂದರೆ ಸುಡಬೇಕು, ನಮ್ಗೆ ಆ ಸ್ಮೋಕಿ ಸ್ಮೆಲ್ ಬರಬೇಕು, ಆವಾಗಲೇ ಇದು ಚೆನ್ನಾಗಾಗೋದು. ಅಲ್ಲಿ ತನಕ ಈ ರೀತಿ ಮೆಣಸಿನ್ಕಾಯಿನೆಲ್ಲ ನಾನು ಸುಟ್ಕೋತಾ ಇದ್ದೀನಿ. ಏನು ತುಂಬ ಘಾಟು ಅಂತ ಅನ್ನಿಸ್ತಾ ಇಲ್ಲ, ಖಾರ ಕಡಿಮೆ ಇರೋದ್ರಿಂದ. ತುಂಬ ಖಾರದ ಮೆಣಸಿನ್ಕಾಯಿ ಆದರೆ ನಮ್ಗೆ ಈ ರೀತಿ ಸುಡುವಾಗ ತುಂಬ ಘಾಟಾಗತ್ತೆ. ಹಾಗಾಗಿ ನೋಡಿ, ಪೂರ್ತಿಯಾಗಿ ಮೇಲ್ಮೈ ಕಪ್ಪಾಗಬೇಕು, ಅಲ್ಲಿ ತನಕ ನಾವು ಮೆಣಸಿನ್ಕಾಯಿನ ಸುಟ್ಕೋಬೇಕಾಗತ್ತೆ. ಇಷ್ಟಾದರೆ ಸಾಕು. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದರ ಮೇಲ್ಮೈ ಕರಿ ಕಪ್ಪೇನಾಗಿದೆ ಅದು ಸಿಪ್ಪೆನ ತೆಕ್ಕೋಬೇಕು. ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ, ನಾವು ಎಣ್ಣೆ ಸವರಿ ಸುಟ್ಟಿರ್ತೀವಲ್ಲ, ಹಾಗಾಗಿ ಮೇಲ್ಮೈ ಕಪ್ಪಾಗಿರೋದನ್ನೆಲ್ಲ ಪೂರ್ತಿಯಾಗಿ ತೆಗೆದ್ಬಿಡೋಣ. ನೀರಿನಲ್ಲಿ ತೊಳೆದ್ರೂ ಆಗತ್ತೆ. ನಾನು ಇದನ್ನು ಕೈನಲ್ಲೇ ಈ ರೀತಿ ತೆಗಿತಾ ಇದ್ದೀನಿ. ಪೂರ್ತಿಯಾಗಿ ತೆಗೆದು ಆಯಿತು. ಇದನ್ನು ಇವಾಗ ಸಣ್ಣದಾಗಿ ರೌಂಡ್ ರೌಂಡಾಗಿ ಹೆಚ್ಚಿಟ್ಕೋತೀನಿ. ತೀರಾ ದೊಡ್ಡ ದೊಡ್ಡ ಹೋಳು ಮಾಡಿದ್ರೆ ಬಾಯಿಗೆ ಸಿಗತ್ತೆ. ಆಮೇಲೆ ಈ ಟೈಮಲ್ಲಿ ಬೇಕಾದರೆ ನಿಮಗೆ ಖಾರ ಇದೆ ಅಂತ ಏನಾದ್ರು ಡೌಟ್ ಬಂದರೆ ಆ ಮೆಣಸಿನ್ಕಾಯಿ ಬೀಜನೆಲ್ಲ ತೆಗೆದುಬಿಡಿ, ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ಹಾಗಾಗಿ ಬೀಜ ತೆಗಿಬೋದು. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ದಪ್ಪವಾಗಿರುವಂತಹ ಮೊಸರು, ತಾಜಾ ಮೊಸರು, ಹುಳಿ ಮೊಸರೆಲ್ಲ ಬೇಡ, ಆದಷ್ಟು ಗಟ್ಟಿಯಾಗಿರುವಂತಹ ಮೊಸರನ್ನು ತೊಗೊಳ್ಳಿ. ನಾನು 2 ಚಮಚದಷ್ಟು ಮೊಸರನ್ನು ಹಾಕಿ ಒಮ್ಮೆ ಇದನ್ನು ಬೀಟ್ ಮಾಡ್ತಾ ಇದ್ದೇನೆ. ಅದರಲ್ಲಿರುವಂತಹ ಗಂಟನ್ನೆಲ್ಲ ಒಡ್ಕೊಳ್ಳೋಣ. ಹಾಗಂತ ಮಜ್ಜಿಗೆ ಯೂಸ್ ಮಾಡೋದು ಬೇಡ, ತೆಳು ಆಗಬಾರ್ದು ಇದು. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಳ್ಳೆ ರುಚಿ ಕೊಡೋದು ಏನು ಗೊತ್ತಾ, ನಾನೀಗ ಹಾಕ್ತಾ ಇರುವಂತಹ ಶೇಂಗಾ ಮತ್ತು ಗುರೆಳ್ಳಿನ ಪುಡಿ. ಗುರೆಳ್ಳು ಅಥವಾ ಉಚ್ಚೆಳ್ಳು ಅಂತ ಏನು ಕರೀತಾರೆ ಅದು, ಶೇಂಗಾ ಮತ್ತು ಗುರೆಳ್ಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಅದನ್ನು 2 ಚಮಚ ಹಾಕ್ತಾಯಿದ್ದೀನಿ. ಉತ್ತರ ಕರ್ನಾಟಕದ ಅಡುಗೆ ಮಾಡೋರ ಮನೇಲೆಲ್ಲ ಇದು ಇದ್ದೇ ಇರುತ್ತೆ. ಇದಿಲ್ಲ ಅಂತಾದರೆ ನೀವು ಸ್ವಲ್ಪ ಬಿಸಿ ಮಾಡ್ಕೊಂಡು ಮಿಕ್ಸರ್ ಜಾರ್ನಲ್ಲಿ ಪುಡಿ ಮಾಡ್ಕೊಳ್ಳಿ. ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಪೌಡರೇ ಸಹ ತುಂಬ ರುಚಿ ಕೊಡೋದು, ಖಾರನೂ ಸಹ ಕಡಿಮೆ ಮಾಡುತ್ತೆ. ಇದು ಈ ಹದದಲ್ಲೇ ಇರಲಿ, ಇಷ್ಟೇ ಗಟ್ಟಿಯಾಗಿ ಇರಬೇಕು. ಇದು ಅನ್ನದ ಜೊತೆ ಅಷ್ಟೇ ಚೆನ್ನಾಗಾಗಲ್ಲ, ರೊಟ್ಟಿ ಚಪಾತಿ ಜೊತೆನೇ ತುಂಬ ಚೆನ್ನಾಗಾಗೋದು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಅರ್ಧ ಚಮಚ ಎಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಒಳ್ಳೆ ಪರಿಮಳದ ಇಂಗು. ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಾದರೆ ನೀವಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ಕೋಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸಿ ನಾವು ಮಾಡಿರುವಂತಹ ಮೊಸರಿನ ಮಿಶ್ರಣಕ್ಕೆ ಇದನ್ನು ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಸುಟ್ಟು ಮಾಡಿದಂತಹ ಮೆಣಸಿನ್ಕಾಯಿ ಮೊಸರು ಗೊಜ್ಜು ತಯಾರಾಗುತ್ತೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಹೊಸ ರೆಸಿಪಿ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯ್ತಂತ ಮಾತ್ರ ನನಗೆ ತಿಳಿಸೋದನ್ನು ಮರಿಬೇಡಿ. ಇದಕ್ಕೆ ಕಡೆಯದಾಗಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಕೆಲವರಿಗೆ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ ಅಂಥವ್ರು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನು ಸಹ ಇವತ್ತು ಜೋಳದ ರೊಟ್ಟಿ ಮಾಡಿದ್ದೆ, ಜೋಳದ ರೊಟ್ಟಿ ಜೊತೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಚೆನ್ನಾಗಿದೆ ಅಲ್ಲ? ಮತ್ತೆ ಯಾಕೆ ತಡ? ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.